ಹಾಯ್, ಏನಾಯಿತು? ಇಲ್ಲ ಬ್ರದರ್, ಅದು ನೆಟ್ವರ್ಕ್ ಇಶ್ಯೂಸಿಂದ ಸ್ಟ್ರೀಮ್ ಎಂಡೆಡ್ ಅಂತ ಬರ್ತಾ ಇರುತ್ತೆ ಆವಾಗವಾಗ. ನಾನು ಎಂಡ್ ಮಾಡಿ ಮತ್ತೆ ರೀಜಾಯ್ನ್ ಆಗ್ತೇನೆ. ಅದಕ್ಕೆ ಹೇಳಿದೆ, ನಿಮಗೆ ಕೇಳಿಸ್ತಾ ಇಲ್ವಾ ಗೊತ್ತಾಗಲಿಲ್ಲ. Hi Prajwal brother and Rukku, welcome back. Geetha Hiremath ಅವರೇ, ನಿಮಗೂ ಕೂಡ thank you, ಮತ್ತೆ ಲೈವ್ಗೆ ಜಾಯ್ನ್ ಆಗಿದ್ದೀರಿ. ಸಿದ್ದುಮಣಿಯವ್ರು ಬಂದರು. ಹಾಯ್, ಹಲೋ, ನಮಸ್ತೆ, ಹ್ಯಾಪಿ ನಾಗರ ಪಂಚಮಿ ಬ್ರದರ್. ನಿಮಗೂ ಕೂಡ ಅಷ್ಟೇ, thank you. ನೀವು ಹಬ್ಬ ಮಾಡ್ತೀರಾ brother? Like done teacher, thank you brother, thank you so much. Karur boys ಅವ್ರು ಬಂದರು. ಬ್ರದರ್, ನೀವು ಆವಾಗಲೇ ಬರ್ತೀನಿ ಅಂತ ಹೇಳಿದ್ರಿ, ಎಲ್ಲೋದ್ರಿ ಅಂತಲೇ ಗೊತ್ತಾಗಲಿಲ್ಲ ನನಗೆ. ಕರೂರ್ ಅವರೇ, ನಿಮಗೆ ಮಾಡಿರೇಟ್ ಮಾಡಲಾ? ಮೌನ ಆಗಿದೆ ಅಂತ ಹೇಳಿದ್ರಲ್ವಾ ಉದಯ್ ಗುಲ್ಬರ್ಗ ಅವರೇ, ನಿಮಗೆ ಬ್ಲೂ ಕೊಟ್ಟಿದ್ದೀನಿ ನೋಡಿ. ಸೊ ಯಾರನ್ನೆಲ್ಲ ಇನ್ವೈಟ್ ಮಾಡ್ಬೋದು ಮಾಡಿ. ಆವಾಗಲೇ ನೀವು ಹೋಗಿ ಬರ್ತೀನಿ ಅಂತ ಹೇಳೋದು ಐಡಲ್ ಇದ್ರಾ ಅಥವಾ ಗೊತ್ತಾಗಲಿಲ್ಲ ನನಗೆ. ಕಾಲ್ ಬಂದಿತ್ತು ಮೇಡಮ್, ಅದಕ್ಕೆ ಹೋಗಿದ್ದೆ. ಓಕೆ, ಪರವಾಗಿಲ್ಲ. Thank you Prajwal. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. Thank you Rikku sister, like done ಅಂತ ಹೇಳ್ತೀರಿ. Siddumani brother and Udaya brother, Geetha sister, like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Welcome back ಅಂತಲೇ ಹೇಳ್ತೀನಿ ಎಲ್ರಿಗೂ ಕೂಡ. ಪ್ರಜ್ವಲ್ ಬ್ರದರ್ ಏನಂತ ಗೊತ್ತಿಲ್ಲ, ನೆಟ್ವರ್ಕ್ ಇಶ್ಯೂಸ್ ತುಂಬ ಆಗುತ್ತೆ, ಮೇಲೆ ಅಕ್ಕಪಕ್ಕ ಎಲ್ಲ ವರ್ಕ್ ಮಾಡ್ತಾರೆ. ಹಾಯ್ ಸಂಜೋತಾ, thank you ಲೈವ್ಗೆ ಬಂದಿದ್ದಕ್ಕೆ. ಸಂಜೋತಾ, ನೀವು ಎಂಟ್ರಿ ಆದ್ರಿ, ನಂದು ಸ್ಟ್ರೀಮ್ ಎಂಡೆಡ್ ತುಂಬ ತೋರಿಸ್ತು. ರೀಜಾಯಿನ್ ರೀಜಾಯಿನ್ ಆದರೂ ಕೂಡ ಮತ್ತೆ ಸ್ಟ್ರೀಮ್ ಎಂಡೆಡ್ ಅಂತ ಬಂತು. ಸ್ವಲ್ಪ ದಿನಗಳಿಂದ ಈ ಥರ ಆಗ್ತಾ ಇದೆ ನೆಟ್ವರ್ಕ್. ಪಿನ್ ಮಾಡಿ. ಓಕೆ ಓಕೆ, ನೀವು ಮೋನೋ ಆಗಿರೋರ್ಗೂ ಪಿನ್ ಬೇಕಾ ಬ್ರದರ್? ಓಕೆ, ಪಿನ್ ಮಾಡಿದ್ದೀನಿ ಉದಯ್ ಬ್ರದರ್. ತಮಾಷೆ ಮಾಡಿದೆ ಅಷ್ಟೇ. ಸೊ ಎಲ್ರಿಗೂ ಬೇಕಾಗುತ್ತೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಗೀತಾ ಸಿಸ್ ಗಿಫ್ಟ್ ಕೊಟ್ಟಿದ್ದೀನಿ, ರಿಟರ್ನ್ ಮಾಡಿ ಅಂತ ಸಿದ್ದುಮಣಿ ಬ್ರದರ್ ಹೇಳ್ತಾ ಇದ್ದಾರೆ. ಸಂಜೋತ, ಊಟ ಆಯ್ತಾ ಸಂಜೋತ? ಉದಯ್ ಬ್ರದರ್ ಊಟ ಆಯ್ತಾ? ಸಿದ್ದುಮಣಿ ಬ್ರದರ್ ಊಟ ಆಯ್ತಾ? ರುಕ್ಕು ಸಿಸ್ಟರ್ ಊಟ ಆಯ್ತಾ ನಿಮ್ಮದು? ಸಂಜೋತ, ಟಾಪಿಕ್ ಬಗ್ಗೆ ಮಾತಾಡೋಣವಾ ಇವತ್ತು? ನಿಮಗೆ ಸಮಯ ಇದೆಯಾ? ಉದಯ್ ಬ್ರದರ್, ನನಗೆ ಸಬ್ ಅಷ್ಟೇನೂ ಬೇಕಾಗಿಲ್ಲ, ಆದರೆ ವಿಡಿಯೋ ಸ್ವಲ್ಪ ಆದರೂ ನೋಡೋಕ್ಕೆ ಹೇಳಿ. ಆಯಿತು ಆಯಿತು ಬ್ರದರ್, ಸಪೋರ್ಟ್ ಮಾಡ್ತೀವಿ. ಟೈಟಲ್ ಸರಿಯಾಗಿ ಹಾಕಿ ಮತ್ತು ಟ್ಯಾಗ್ ಹಾಕಿ ಡಿಸ್ಕ್ರಿಪ್ಷನ್ ಹಾಕಿ. ಆ ಬ್ರದರ್ ಹಾಕಿಲ್ಲ, ಹೌದು, thank you ಹೇಳಿದ್ದಕ್ಕೆ. ಮತ್ತು play list I card end screen ಮಾಡ್ಕೊಳ್ಳಿ. ಅದು ಗೊತ್ತಿಲ್ಲ ಬ್ರದರ್, ಹೆಂಗೆ ಅಂತಲೇ ಗೊತ್ತಿಲ್ಲ ನನಗೆ. ಬ್ರದರ್ ಪ್ಲೀಸ್ ನನಗೆ ಕಮೆಂಟ್ ಹಾಕಿ, ನಾನು ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕೇಳ್ತೀನಿ ಆಯಿತಾ? ವೈರಲ್ ಆಗುತ್ತೆ, ಕಷ್ಟಪಟ್ಟಿದ್ದಕ್ಕೆ ಫಲ ಸಿಗಬೇಕು ಅನ್ನೋ ಉದ್ದೇಶ. Thank you so much Uday brother.